ಭೂಮಿಕಾ ಸೇವಾ ಫೌಂಡೇಶನ್ ಡಾ.ಬಿ.ಆರ್. ಅಂಬೇಡ್ಕರ್ ಜಯಂತಿ ಆಚರಣೆ. ಪೀಣ್ಯ ದಾಸರಹಳ್ಳಿ ಸಮೀಪದ ಹಾವನೂರು ಬಡಾವಣೆಯ ಭೂಮಿಕಾ ಸೇವಾ ಫೌಂಡೇಶನ್ ಸಭಾಂಗಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿ ಆಚರಿಸಿ ಸಿಹಿಯನ್ನು ಹಂಚಲಾಯಿತು. ಫೌಂಡೇಶನ್ ಅಧ್ಯಕ್ಷೆ ಲತಾ ಕುಂದರ್ಗಿ, ದಾಸರಹಳ್ಳಿ ಕ್ಷೇತ್ರ ಘಟಕ ಕನ್ನಡ ಜಾನಪದ ಪರಿಷತ್ ಅಧ್ಯಕ್ಷ ವೈಬಿಎಚ್ ಜಯದೇವ್, ಕನ್ನಡ ಸೇನೆ ಖಜಾಂಚಿ ರಾಜೇಂದ್ರ ಕೊಣ್ಣೂರು, ಪದಾಧಿಕಾರಿಗಳಾದ ಶರಣಬಸವ, ಭಗವತಿ, ಪ್ರಸನ್ನ ಕುಮಾರ್, ಗಿರೀಶ್, ಸವಿತಾ, ಪುಷ್ಪ, ಶಾರುಶ್ರೀ, ಚೈತ್ರ, ಭೂಮಿಕಾ, ಲಕ್ಷ್ಮಿ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನೀನೇ ಶಿಲ್ಪಿಯು ಅಂತ ಇದೆ, ಚೆನ್ನಾಗಿದೆ.
ನೀವು ಹೇಳಿದ ಚೆನ್ನಾಗಿದೆ.
<laughs>
ಪುಷ್ಪ ಅವ್ರ ತಂದೆ ತಾಯಿಗೆ, ಅವರ ಹೆಸರು ಭೀಮಾ ಅಂತ, ಭೀಮಾ ಭೀಮಾ ಅಂತಲೇ ಕರೀತಿದ್ರು ಅವರು. ಅಂಬೇಡ್ಕರ್, ಬಿ.ಆರ್. ಅಂಬೇಡ್ಕರ್ ಅಂತಂದ್ರೆ ಭೀಮರಾವ್ ಅಂಬೇಡ್ಕರ್ ಅಂತ. ಮನೆ ತುಂಬಾ ಮಕ್ಕಳು, ಬಡತನ. ಇವರು ಅವರವರ ರಾಜಾಶ್ರಯದಲ್ಲಿ ಮಹಾರಾಷ್ಟ್ರದ ಆ ಕಾಲದ ಒಬ್ಬರು ರಾಜರ ಒಂದು ಸಹಾಯ, ರಾಜಾಶ್ರಯದಲ್ಲಿ ಅವರ ಸಹಾಯ ಪಡೆದು ಓದ್ತಾರೆ. LLB ಓದ್ತಾರೆ, LLM ಓದ್ತಾರೆ, ಬೇರೆ ರಾಷ್ಟ್ರಕ್ಕೂ ಓದ್ತಾರೆ. 58 ವರ್ಷ ತನಕ ಓದ್ತಲೇ ಇರ್ತಾರೆ. ಒಂದ್ಸರಿ MLA ಆಗ್ತಾರೆ, MP ಆಗ್ತಾರೆ. ನೆಹರು ಪ್ರಧಾನಮಂತ್ರಿಗಳಾಗಿದ್ದಾಗ ಇವರು ಕಾನೂನು ಮಂತ್ರಿಗಳಾಗ್ತಾರೆ. ಭಾರಿ ವಿಶೇಷ ಅಂತಂದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ತಲಸ್ತರದ ಸಮಾಜದ ಬೆಳವಣಿಗೆಗೋಸ್ಕರ ತುಂಬಾ ಹೋರಾಡ್ತಾರೆ, ತುಂಬಾ ಹೋರಾಡ್ತಾರೆ ಅವರು. ಭಾರಿ ವಿಶೇಷ ಅದು ಡಾಕ್ಟರ್ ಅಂಬೇಡ್ಕರ್.